ನಮಸ್ಕಾರ ಕರುನಾಡು ಟಿವಿ ತರ್ಟೀನ್ ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ. ಮುಖ್ಯಾಂಶಗಳು. ಹಾಸನದಲ್ಲಿ ಇಂದು ರಾಜ್ಯ ಸಹಕಾರ ಮಹಾಮಂಡಳಿಯಿಂದ ಸಹಕಾರಗಳ ಚಿಂತನ ಮಂಥನ ಕಾರ್ಯಕ್ರಮ ನಡೆಸಲಾಯಿತು. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ನಾಳೆ ಹಾಸನದಲ್ಲಿ ಬೃಹತ್ ಶೋಭಾಯಾತ್ರೆ. ಬೇಲೂರಿನಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಭೇಟಿ ನೀಡಿದ ಬೇಲೂರಿನ ಪಿಐ. ವಾರ್ತೆಗಳ ವಿವರ. ಹಾಸನದ ಚೈತನ್ಯ ಮಂದಿರ, ಗವೇನಹಳ್ಳಿ ಬೈಪಾಸ್ ರಸ್ತೆ, ಹಾಸನದಲ್ಲಿ ಇಂದು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಿ ನಿಗಮ ಬೆಂಗಳೂರು, ಹಾಸನ ಜಿಲ್ಲಾ ಸಹಕಾರ ನಿಗಮ ಹಾಸನ ಮತ್ತು ಸಹಕಾರ ಇಲಾಖೆ ಹಾಸನ ಇವರ ಸಂಯುಕ್ತಾಶ್ರಯದಲ್ಲಿ ಸಹಕಾರಿಗಳ ಚಿಂತನ ಮಂಥನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದಂತಹ ಶ್ರೀ ಎಂ ಮಾಧವ ಶೆಣೈ, ಅಧ್ಯಕ್ಷರು, ಶ್ರೀ ಕಾಮಧೇನು ಸಹಕಾರಿ ವಿದ್ಯಾಶ್ರಮ ನಿಗಮ ಹಾಸನ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದವರು ಶ್ರೀ ಎಸ್ ಎನ್ ಪ್ರಕಾಶ್, ಅಧ್ಯಕ್ಷರು, ಹಾಸನ ಜಿಲ್ಲಾ ಸಹಕಾರ ಒಕ್ಕೂಟ ನಿಗಮ. ಮುಖ್ಯ ಅತಿಥಿಗಳಾಗಿ ಶ್ರೀ ಆರ್ ಟಿ ದೇವೇಗೌಡರು, ಸಹಕಾರಿ ರತ್ನ ಪುರಸ್ಕೃತರು ಹಾಗೂ ನಿರ್ದೇಶಕರು, ಹಾಸನ ಜಿಲ್ಲಾ ಸಹಕಾರ ಒಕ್ಕೂಟ ನಿಗಮ, ಶ್ರೀ ಎಚ್ ಜೆ ಗಣೇಶ್, ನಿರ್ದೇಶಕರು, ಹಾಸನ ಜಿಲ್ಲಾ ಸಹಕಾರ ಒಕ್ಕೂಟ ನಿಗಮ, ಶ್ರೀ ಎಚ್ ಎಸ್ ಬಸವರಾಜು, ಜಂಟಿ ನಿರ್ದೇಶಕರು, ಸಹಕಾರ ಸಂಘಗಳ ಲೆಕ್ಕ ಪರಿಶೋಧನೆ ಇಲಾಖೆ ಹಾಸನ. ಈ ಕಾರ್ಯಕ್ರಮದ ಉಪನ್ಯಾಸ ಕಾರ್ಯಕ್ರಮವನ್ನ ಮಾಡಿದವರು ಆಧ್ಯಾತ್ಮಿಕ ಚಿಂತನೆ ಶ್ರೀ ಪರಮೇಶ್ವರ್ ವಿ ಭಟ್, ನಿವೃತ್ತ ಮುಖ್ಯ ಶಿಕ್ಷಕ, ಹಾಸನ. ಗಮಕ ಕಾರ್ಯಕ್ರಮವನ್ನ ನಡೆಸಿಕೊಟ್ಟವರು ಶ್ರೀಮತಿ ಗೀತಾ ಭಟ್ ಮತ್ತು ತಂಡದವರಿಂದ ಹಾಸನ. ಹಾಸನ ಜಿಲ್ಲಾ ಸಹಕಾರ ಒಕ್ಕೂಟದ ಆಡಳಿತ ಮಂಡಳಿ ಸದಸ್ಯರುಗಳಾದ ಶ್ರೀ ಕೆಬಿ ನಾಗರಾಜೇಗೌಡ ನಿರ್ದೇಶಕರು, ಶ್ರೀ ಸೋಮಣ್ಣ ನಿರ್ದೇಶಕರು, ಶ್ರೀ ಪ್ರವೀಣ್ ಕೆಆರ್ ನಿರ್ದೇಶಕರು ಮತ್ತಿತರರು ಉಪಸ್ಥಿತರಿದ್ದರು. ಹಾಸನ ಜಿಲ್ಲೆ ಹಾಸನ ನಗರದ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಹನುಮೋತ್ಸವ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ಶನಿವಾರ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ ಬೃಹತ್ ಶೋಭಾಯಾತ್ರೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ.
ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ್ ಇಚಲ್ಕರಂಜಿ ಬಜರಂಗ ಬಜರಂಗ.
ನಮ್ಮ ಹಾಸನದ ಮಹಾವೀರ ವೃತ್ತದಿಂದ ಈ ಶೋಭಾಯಾತ್ರೆ ಪ್ರಾರಂಭವಾಗಲಿದೆ. ಸಮಸ್ತ ಹಿಂದೂ ಬಾಂಧವರಿಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಸ್ವಾಗತ. ಬೇಲೂರಿನ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಭೇಟಿ ನೀಡಿದ ಬೇಲೂರಿನ ಪಿಐ ರವರು ಬೇಲೂರು ನಗರದಲ್ಲಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಭೇಟಿ ನೀಡಿ ಸಾಲಗಾರರಿಗೆ, ಅವರ ಕುಟುಂಬ ವರ್ಗದವರಿಗೆ ತೊಂದರೆಯಾಗದಂತೆ, ಬಲವಂತವಾಗಿ ಹಣ ವಸೂಲಿ ಮಾಡದಂತೆ, ಆರ್ಥಿಕ ಸ್ಥಿತಿ ತಿಳಿದುಕೊಂಡು ವ್ಯವಹರಿಸುವಂತೆ ತಿಳುವಳಿಕೆಯನ್ನ ನೀಡಿದರು.
ಯಾವುದೇ ಮೈಕ್ರೋ ಫೈನಾನ್ಸ್ ಹಣ ವಸೂಲಿಗೆ ಕಿರುಕುಳ ನೀಡಿದ್ದಲ್ಲಿ ದಯಮಾಡಿ ನೂರ ಹನ್ನೆರಡು ಸಂಖ್ಯೆಗೆ ಕರೆಯನ್ನ ಮಾಡಬಹುದು ಎಂದು ತಿಳಿಸಿದರು. ನಿಮ್ಮ ಯಾವುದೇ ರೀತಿಯ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ. ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಎರಡು ಏಳು ಒಂದು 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 ನಾಲ್ಕು ಐದು. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸುತ್ತೀರಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ. ನಮಸ್ಕಾರಗಳು.